ಬನ್ನಿ.
ನೋಡಿ ಶ್ರೇಯಸ್ ಅವ್ರ ಮನೆ. ನೋಡಿ ಬಾಗಿಲೆಲ್ಲ ಎಷ್ಟಪ್ಪ ಮಾಡಿದೆ ಸರ್ ಆಗಲೇ. ಎಷ್ಟು ವರ್ಷ ಆಯ್ತು ಸರ್ ಕಟ್ಟಿ?
ಸರ್, ಇದು ಹನ್ನೊಂದು ವರ್ಷ, ಹನ್ನೊಂದನೇ ವರ್ಷ.
ಹನ್ನೊಂದನೇ ವರ್ಷ.
ಹ್ಞೂ.
ಹ್ಞೂ ನೋಡಿ ಈ ಥರ ಬಾಗಿಲು ಸರ್. ನಾವೇನಂದ್ರೆ ವಾಸ್ತು ಪ್ರಕಾರ ಏನು ಮಾಡ್ತೀವಿ ಈಗ, ಇಷ್ಟು ಇದೆಯಲ್ಲ ಇಲ್ಲಿ, ಈಗ ಈಗ ಸ್ಟೈಲ್ಗೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಹ್ಞೂ.
ಇದು ಅಷ್ಟೈಟ್ ಇರಬೇಕು ಅಂತ, ಇದೆಷ್ಟು ಅಗಲ ಇದ್ದರೆ ಇದು ಅಷ್ಟೈಟ್ ಇರಬೇಕು.
ಓಹೋ, ಇದು ಆಯಿತು.
ಹ್ಞೂ ನಾವು ಏನು ಕಾಲು ಹಿಂಗೆ ಎತ್ತಿ ಬರಬೇಕು ಅನ್ನೋದು ಒಂದು ರೂಲ್ಸ್ ಅದು ಅವಾಗ ಮನೆಗೆ.
ಹಾಂ, ಅವಾಗ ಅವಾಗ.
ಆಮೇಲೆ ಹಿಂಗೆ ಬಗ್ಗಿ ಬರಬೇಕು ಅಂತ ದೇವಸ್ಥಾನಕ್ಕೆ.
ಹ್ಞೂ ಹ್ಞೂ
ಇದು ಮನೆಗೆ ಮಾತ್ರ ದೊಡ್ಡ ಹಿಂಗೆ ಎತ್ತಿ ಬರಬೇಕು. ದೊಡ್ಡ ದೊಡ್ಡ ಹೊಸ್ಲು ಎಷ್ಟು ಇದ್ದರೆ
ಹ್ಮ್ ಹ್ಮ್
ಹ್ಞೂ ಹ್ಞೂ.
ಅಷ್ಟು ಶ್ರೇಯಸ್ಸು ಅಂತ. ಎಷ್ಟು ಸರ್ ಬಾಡಿಗೆ ಇದು?
ಇದು ಇಪ್ಪತ್ತ ಎರಡು ಸಾವಿರ ಕೊಟ್ಟಿದೆ ಸರ್.
ಇಪ್ಪತ್ತೆರಡು ಸಾವಿರ. ಹ್ಞೂ ಪರವಾಗಿಲ್ಲ, ಇಷ್ಟು ದೊಡ್ಡ ಮನೆ ಅಲ್ಲ, ಈ ನೇಚರ್ಗೆ ಕೊಡ್ಬೇಕು ಹತ್ತು ಸಾವಿರ ಅವರು.
ಟ್ವೆಂಟಿ ಟು. ಹ್ಞೂ. ಕಿಚನ್ನು, ದೇವ್ರ ಮನೆ.
ಹಾಂ ನೋಡಿ ಗೊಂಬಾಡಾಗಿದೆ, ಫಸ್ಟ್ ಕ್ಲಾಸ್ ಇದೆ. ನಾನು ಎಲ್ಲ ಹೇಳ್ತೀನಿ ಎಲ್ಲರಿಗೂ ನೋಡಿ, ದಕ್ಷಿಣ ಕಿಟಕಿ ಕೊಟ್ಟಿದ್ರ, ಉತ್ತರ ಇದೆ, ಎರಡೂ ಇದೆ.
ಹಾಂ ಸರ್. ಹಾಂ
ಕಿಚನಲ್ಲಿ ಎರಡು ಕಡೆ ಇರಲೇಬೇಕು ಸರ್.
ಹಾಂ, ಹೌದು ಸರ್. ಹಾಂ, ಇಲ್ಲೊಂದು ಕಿಟಕಿ ಇದೆ.
ಹಾಂ ಇದು ಈ ಕಡೆ ದಕ್ಷಿಣ, ಇದೊಂದು ದೊಡ್ಡದಿದೆ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ.
ದಕ್ಷಿಣ ಇದೆ, ದೊಡ್ಡದಿದೆ.
ಏನು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮಾಡಿದ್ರೆ. ಇದು ದೇವ್ರ ಮನೆ, ಇದು ಮಾಸ್ಟರ್ ಬೆಡ್ರೂಮ್.
ಹೌದು ಸರ್. ಹಾಂ, ಮಾಸ್ಟರ್ ಬೆಡ್ರೂಮ್.
ಹ್ಞೂ ನೋಡಿ ಫಸ್ಟ್ ಕ್ಲಾಸ್ ಇದು. ಮಾಸ್ಟರ್ ಬೆಡ್ರೂಮ್ಗೆ ಎರಡು ಕಿಟಕಿ, ಆ ಕಡೆ ಒಂದು ಈ ಕಡೆ ಒಂದು, ಫಸ್ಟ್ ಕ್ಲಾಸ್ ಇದೆ ಇದು.
ಹೌದು ಸರ್.
ನೋಡಿ ಎಲ್ಲ ಆವಾಗಲೇ ಎಲ್ಲ P O P G O P. Master bedroom ಅಂದರೆ ಇಷ್ಟು ದೊಡ್ಡದಿರ್ಬೇಕು ಸರ್.
ಹಾಂ, ಮೇಲಿಂದ ಇನ್ನೂ ತುಂಬ
ಹಾಂ ಇಷ್ಟು ದೊಡ್ಡದಾಗಿರ್ಬೇಕು ಮಾಸ್ಟರ್ ಬೆಡ್ರೂಮ್ ಅಂದರೆ.
ಅದು ಇದು ಸರ್ ಇದು.
ಬೆಂಗಳೂರಲ್ಲಿ ಆಗಲ್ಲ ತರ್ಟಿ ಫಾರ್ಟಿ ಇದೆ.
ಹ್ಞೂ
ಹ್ಞೂ ಚೆನ್ನಾಗಿದೆ. ಫಸ್ಟ್ ನೋಡಿ ಎರಡೆರಡು ಕಿಟಕಿ ಕೊಟ್ಟವ್ರೆ ನೋಡಿ.
ಹ್ಞೂ.
ಬಾತ್ರೂಮಲ್ಲಿ ಎರಡೆರಡು ಕಿಟಕಿ. ಈಗ ಒಂದು ಕಿಟಕಿ ಕೊಡೋಕ್ಕೆ ಅಳ್ತಾರೆ ಜನ. ನೋಡಿ ಎರಡೆರಡು ಕಿಟಕಿ, ಒಂದು ಕಿಟಕಿನೇ ಕೊಡಲ್ಲ ಸರ್.
ಹಾಂ ಹಾಂ, ಹೌದು ನಿಜ
ಒಂದು ಕಿಟಕಿಲಿ ಗಾಡಿ ಹೆಂಗೆ ಬಂದು ಆಚೆ ಹೋಗುತ್ತೆ ಅಲ್ವಾ?
ನಿಜ.
ತುಂಬ ಚೆನ್ನಾಗಿದೆ ಸರ್. ಎಲ್ಲ ಫುಲ್ ಗ್ರಾನೈಟ್ ಹಾಕಿದ್ದೀರಾ ನೋಡಿ, ಇದು ಚೆನ್ನಾಗಿದೆ. ಇದು ಫಸ್ಟ್ ಕ್ಲಾಸ್ ಆಗಿದೆ.
ಹ್ಞೂ
ಇದು ದಕ್ಷಿಣ ಅಂತ ಇದೆ ನಾವು, ದಕ್ಷಿಣದ ಪ್ಲಸ್ ಡೋರ್ ಸರ್ ಇದು.
ಹ್ಞೂ. ಹೌದು ಸರ್. ಹಾಂ,
ದಕ್ಷಿಣದ ಪ್ಲಸ್ ಡೋರ್ ಇದು ವಾಸ್ತುಗೆ.
ಡೋರ್ ಬಗ್ಗೆ ಏನು?
ನೋಡಿ ಇದು ಅಷ್ಟೇ, ಅದು ಅಷ್ಟೇ, ಫಸ್ಟ್ ಕ್ಲಾಸ್ ಎರಡು.
ಹ್ಞೂ
ಈಗ ಇಲ್ಲಿ ಎರಡು ವಿಂಡೋ ಇರಲೇಬೇಕು, ಕೆಳಗಡೆ ಮೇಲ್ಗಡೆ ಆದ್ರೂ ಇರಬೇಕು, ಇಲ್ಲ ಆ ಕಡೆ ಈ ಕಡೆ ಆದ್ರೂ ಇರಲೇಬೇಕು. ಎಲ್ಲರೂ ಒಂದೊಂದು ವಿಂಡೋನ ಮಾಡ್ತಾರೆ ಈಗ.
ಹ್ಞೂ.
ಸೊ ಇದೊಂದು ಇದೊಂದು ಬೆಡ್ರೂಮ್ ಸರ್, ಮೂರು ಬೆಡ್ರೂಮು.
ಹಾಂ, ಮೂರು ಬೆಡ್ರೂಮು ಇದು. ಅವರು ಇಬ್ಬರು ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಹ್ಞೂ, ಅವ್ರು ಏನು ಇಬ್ಬರೇ ಗಂಡ ಹೆಂಡ್ತಿರೋದು.
ಹ್ಞೂ ಹ್ಞೂ ಹ್ಞೂ. ಸೊ ಇದು ಇದು ಬ್ಯಾಕ್ ಡೋರ್, ವೆಸ್ಟಲ್ಲಿ ಬ್ಯಾಕ್ ಡೋರ್ ಕೊಟ್ಟಿದ್ದಾರೆ. ವೆಸ್ಟ್ ನಾವೇನು ಮಾಡ್ತೀವಿ ಸರ್, ಇದು ಈ ರೂಮಲ್ಲೇ ವೆಸ್ಟ್ ಕೊಡ್ತೀನಿ.
ಹಾಂ ಸರ್.
ಆ ಕಡೆ ರೂಮ್ ಇರುತ್ತಲ್ಲ,
ಹಾಂ ಹಾಂ ಹಾಂ, ಆ ಕಡೆ.
ಹ್ಮ್ ಹ್ಮ್.
ರೂಮಲ್ಲೇ ಆ ಕಡೆ ಕೊಡ್ತೀವಿ, ಕಿಟಕಿ ಈ ಕಡೆ ಕೊಡ್ತೀವಿ.
ಓ ಕರೆಕ್ಟ್.
ಹಾಂ ಹಾಂ ಹಾಂ.
ಸೊ ವೆಸ್ಟ್ ಪ್ಲೇಸ್ ಆಗುತ್ತೆ ಅದು.
ಹ್ಮ್
ಹ್ಞೂ ಹ್ಞೂ.
ಸೊ ಇದಾಗುತ್ತೆ. ಈ ಈ ರೂಮಿಗೆ ಸ್ವಲ್ಪ ಕುಬೇರ ಮೂಲೆ ಸ್ವಲ್ಪ ಲೆಕ್ಕ ಆಯಿತು, ಬಟ್ ಓಕೆ ಇದೆ, ಬಾಡಿಗೆ ಮನೆಗೆ ತೊಂದರೆ ಇಲ್ಲ.
ಹಾಂ, ಹೌದಾ? ಹಾಂ, ಕರೆಕ್ಟ್. ಹ್ಞೂ. ಇದು ಇಮಿಡಿಯೇಟ್ ಏನು
ಹಾಂ ಲಕ್ಸುರಿ ಜಾಗ ಅಲ್ಲ, ಇಷ್ಟು ಜಾಗ ಇಪ್ಪತ್ತು ಸಾವಿರಕ್ಕೆ ಯಾರು ಸರ್ ಕೊಡ್ತಾನೆ?
ಹ್ಞೂ ಈಗ ತುಮಕೂರಲ್ಲಿ ಇಲ್ಲೇ ಬೆಂಗಳೂರಲ್ಲಿ ಸರ್.
ಹಾಂ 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 ಬೆಂಗಳೂರಲ್ಲಿ ಆಗಿದ್ರೆ ಇದೆ ಐವತ್ತು ಸಾವಿರ minimum, fifty thousand five compulsory.
ಹ್ಞೂ
ನೋಡಿ ಫಸ್ಟ್ ಕ್ಲಾಸ್ ಆಗಿ ಇದೊಂದು ಬಾತ್ರೂಮಾ?
ಹಾಂ, ಇದೊಂದು ಬಾತ್ರೂಮು. ಇದ್ರ ಬಗ್ಗೆ ನಿಮ್ಮನ್ನು ಕೇಳೋಣ ಅನ್ಕೊಂಡು ಇದೊಂದು ಹೆಂಗಿದೆ, ಇರ್ಬೋದಾ ಬೇಡವಾ ಅಂದ್ಕೊಂಡು.
ಹ್ಞೂ ಹ್ಞೂ ಹೌದು.
ಇದು ಡ್ರೈವರ್ ಅವ್ರು ಲೇಬರ್ಸ್ ಬರ್ತಾರಲ್ಲ ಸರ್, ಅವ್ರು ಬಂದಾಗ ಯೂಸ್ ಮಾಡ್ಕೊಂಡು ಅಂತ ಓಪನ್ ಮಾಡ್ತೀವಿ.
ಹ್ಞೂ ಹ್ಞೂ ಇದೇನಂದರೆ ಇದು ಈ ಕಡೆಯಿಂದ ಉತ್ತರದಲ್ಲಿ ಮತ್ತೆ ಮೈನಸ್ ಡೋರ್ ಆಯ್ತು. ಇದು ಉತ್ತರ ಅಲ್ಲಿರ್ಬೇಕು ಪ್ಲಸ್ಸು, ಬರ್ತಾ ಬರ್ತಾ ಮೈನಸ್ ಆಯ್ತಲ್ಲ, ಇಲ್ಲಿ ನಾವು ಕೊಡಲ್ಲ.
ಹಾಂ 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 ಹೌದೌದು. ಹಾಂ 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 ಕೊಡಲ್ಲ. ಹ್ಞೂ
ಹ್ಞೂ ಇದು ಅಷ್ಟು ಏನಾಯಿತು, ಇಲ್ಲಿ ವಾಯುವ್ಯ ಬೆಳೀತಲ್ಲ ಸರ್, ನಾವು ಅಲ್ಲೆಲ್ಲೂ ಬೆಳೆಸಿಲ್ಲ ನೀವು ಫುಲ್ಲು.
ಹಾಂ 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 ಕರೆಕ್ಟ್. ಅದೇ ನನಗಿದು ಗೊತ್ತಿತ್ತು, ಇದೊಂದು ಮೇಲಿಂದೊಂದು.
ಹಾಂ
ಬಟ್ ಈ ಅವ- ಅವಕಾಶ ನೀವು ಹೇಳ್ತೀರಲ್ಲ, ಮುಂದೆ ಒಂದು ಗಾಡಿ ಬಂದರೆ ಇಟ್ಬಿಡ್ತಾರೆ ಅಂತ, ಆ ಥರ ಲಾಸ್ಟಿಗೆ ಇಂಜಿನಿಯರ್ಗಳು ಕೊಟ್ಬಿಡ್ತಾರೆ.
ಹಾಂ ಅದರಲ್ಲಿ ಒಂದು ಏನು ಮಾಡಿ ಏನು ಏನು ಮಾಡಬೇಕು? ಹ್ಞೂ ಹೇಳಿ. ಹ್ಞೂ ಅದೇ
ನಾವು ಒಪ್ಪದಿದ್ರು ಏ ನಿಮ್ಗೆ ಸುಮ್ಮನೆ ನೀವು ಲೇಬರ್.
ಅಲ್ಲ, ಇರಲೇಬೇಕು ಅಂದ್ರೆ ಎಷ್ಟು ಜಾಗ ಇದೆ ನಮಗೆ, ಬೇಜಾನ್ ಜಾಗ ಇದೆ ಆಚೆ ಕಡೆ.
ಹ್ಞೂ ಹೌದೌದು ಹೌದು. ಇದನ್ನು ಏನು ಯೂಸು ಮಾಡ್ತಿಲ್ಲ ಈಗ ಸದ್ಯಕ್ಕೆ.
ಹಾಂ ಆದರೂ ಈ ವಾಯುವ್ಯ ಬೆಳೆದ ಲೆಕ್ಕ ನಮಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟ್.
ಹಾಂ ಸೊ ಇದೊಂದು ಬೇಕಾದರೆ ತೆಗೆದುಬಿಟ್ಟು ಮೇಲೆ ಎಲ್ಲೂ ಟಚ್ ಇಲ್ದಿರ ಮಾಡ್ಕೋಬೋದು.
ಹಾಂ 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 ಕೆಳಗೆ ಮೌಲ್ಡ್ ಹೊಡೆದು ಹಾಕ್ಬೇಕು ನೀವು ಹೇಳ್ದಂಗೆ.
ಅಲ್ಲೇ ಟಚ್ ಇರಬಾರ್ದು. ಹಾಂ ಈಗ ಈ ಮನೆಗೂ ಟಚ್ ಆಗಬಾರ್ದು, ತೆಗಿಬೇಕು.
ಇದು ಮೇಲಿಂದು ತೆಗಿಬೇಕು.
ಈ ಮನೆಗೂ ಟಚ್ ಆಗಬಾರ್ದು.
ಹಾಂ, ಈ ಮನೆಗೆ ಟಚ್ ಆಗಬಾರ್ದು. ಓಕೆ.
ಟಚ್ ಆಗದಿರ ಮಾಡಿಕೊಂಡು ಅರ್ಧ ಜಾಗ ಬಿಟ್ಟು ಇಟ್ಕೋಬೋದು.
ಹಾಂ ಹಾಂ
ಟಚ್ ಆದರೆ ಪ್ರಾಬ್ಲಮ್ ಇದೆ.
ಹ್ಞೂ
ಸೊ ಈಗ ನೋಡಿ, ಮತ್ತೆ ಕುಬೇರ್ ಮನೆ ಎಲ್ಲ ಓಪನ್ ಇದೆಯಲ್ಲ ಸರ್ ಫುಲ್ಲು, ಮತ್ತು ಅದು ಡೋರ್ ಇಟ್ಟಿದ್ದೀರಾ, ಅದೆಲ್ಲ ಫುಲ್ ಅಲ್ಲಿಂದ ಎಂಟ್ರಿನೇ ಬೇಡ,
ಹಾಂ ಹೌದು ಸರ್. ಹಾಂ, ಇಲ್ಲ, ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದೀವಿ, ಇನ್ನೂ ಯೂಸೇ ಮಾಡಿಲ್ಲ ಅದು.
ಕ್ಲೋಸ್ ಮಾಡಿ. ಬೇಕಾದ್ರೆ ಅದನ್ನ ಸ್ವಲ್ಪ ಶೀಟ್ ಹಾಕೊಂಬಿಡಿ.
ಹಾಂ ಹಾಂ ಹಾಂ
ಶೀಟ್ ಹಾಕ್ಸ್ಕೊಬಿಟ್ಟು ಕುಬೇರ್ ಮನೆ ನೋಡಿ ಇಲ್ಲಿ ಹಾಕಿದ್ರಲ್ಲ ಶೀಟ್ ಮೇಲೆ, ಈ ಶೀಟ್ ಎಲ್ಲ ಹಾಕೊಂಬಿಡಿ, ಅದು ತೆಗಿಬೇಡಿ, ಪರ್ಮನೆಂಟ್ ಕ್ಲೋಸ್ ಮಾಡಿಬಿಡಿ.
ಹೌದೌದು. ಹಾಂ ಹಾಂ ಹ್ಞೂ ಆಯ್ತು.
ನೈಋತ್ಯ ಸರ್ ಅದು ಅಲ್ವಾ?
ಹ್ಞೂ
ನೈಋತ್ಯ ಸ್ವಲ್ಪ ಅವ್ರಿಗೂ ಇರೋರ್ಗೂ ಫೈನಾನ್ಷಿಯಲಿ ಚೆನ್ನಾಗಿ ಆಗಲಿ ಪಾಪ,
ಹ್ಮ್
ಕರೆಕ್ಟ್ ಕರೆಕ್ಟ್.
ಇಲ್ಲಾಂದ್ರೆ ಬರೀ ಖರ್ಚು ಜಾಸ್ತಿ ಇರುತ್ತೆ.
ಹ್ಞೂ
ಅದೊಂದು ಶೀಟ್ ಹಾಕ್ಬಿಟ್ಟು ಅದನ್ನು ಪರ್ಮನೆಂಟ್ ಕ್ಲೋಸ್ ಮಾಡಿಬಿಡಿ ಸರ್.
ಪರ್ಮನೆಂಟ್ ಇಲ್ಲ, ಅದು ಓಪನ್ನೇ ಮಾಡಿಲ್ಲ ಅದು.
ಹ್ಞೂ ಬೇಡ.
ಹನ್ನೆರಡು ವರ್ಷದಿಂದ ಯೂಸೇ ಮಾಡ್ತಿಲ್ಲ.
ಹ್ಞೂ ಈಗ ಬೇಕಾದ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ಆಚೆ ಕಡೆ ಎಲ್ಲ ಒಂದೆರಡು ಶೀಟ್ ಹಾಕಿ ಆಚೆ ಕಡೆ ಮಾಡಿಬಿಡಿ.
ಹ್ಞೂ ಹಾಂ, ಆಚೆ ಕಡೆನೂ ಇದೆ.
ಹಾಂ ಆಚೆ ಕಡೆ ಮಾಡಿಬಿಟ್ಟು ಇದನ್ನು ಕ್ಲೋಸ್ ಮಾಡಿಬಿಡಿ, ಹಂಗೆ ಲಾಕ್ ಮಾಡಿ ಶೀಟ್ ಮಾಡಿ ಇದನ್ನು ಯೂಸ್ ಮಾಡ್ಕೊಳ್ಳಿ.
ಹ್ಞೂ ಸರಿ ಸರ್, ಓಕೆ.
ಇದರಲ್ಲೇ ಬರಲಿ ಹೋಗಲಿ ಅಷ್ಟೇ.
ಹ್ಞೂ ಹಾಂ, ಡೋರ್ದೊಂದು ನೀವು ಹೇಳೋದು, ಟಾಯ್ಲೆಟ್ದೊಂದು ಆ ಕಡೆ ಕುಬೇರ ಮನೆ ಕ್ಲೋಸ್ ಮಾಡಬೇಕು.
ಇದು ಮೈನಸ್ ಆಗಿದೆ, ಏನು ಗೊತ್ತಾ ಇದು? ಹಾಂ ಟಾಯ್ಲೆಟ್ ಅದು ಶೀಟು ಶೀಟ್ ಕ್ಲೋಸ್ ಮಾಡಿ ಅಷ್ಟು ಮಾಡಿಕೊಂಡ್ರೆ ಇಲ್ಲಿ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಹಾಂ ಹಾಂ
ಇದು ಓನರ್ಗೂ ಎಫೆಕ್ಟ್ ಆಗುತ್ತಲ್ವಾ, ಇರೋರಿಗೆ ಅಲ್ಲ, ನಮ್ಮದು ಓನರು, ನಾವು ಓನರ್ಶಿಪ್ಪು.
ಹೌದು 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 ಹೌದು.
ಸೊ ಇಲ್ಲಿ ಓಪನ್ ಇದ್ದರೆ ನಮಗೂ ಪ್ರಾಬ್ಲಮ್ಮೆ, ಈ ವಾಯುವ್ಯ ಬೆಳೆದ್ರೆ ನಮಗೂ ಪ್ರಾಬ್ಲಮ್ಮೆ
ಹ್ಞೂ ಹ್ಞೂ
ಹ್ಮ್.
ಅಲ್ವಾ?
ಹೌದು ಸರ್, ಕರೆಕ್ಟ್.
ಅದಕ್ಕೆ ಇಲ್ಲಿವರೆಗೂ ಮನೆ ಲೆಕ್ಕ ಬಂತ, ಇಲ್ಲಿವರೆಗೂ ಫುಲ್ ಯಾಕಂದರೆ ಅದು ಮೆಟ್ಲಾಗಿರೋದ್ರಿಂದ ಇಲ್ಲಿ ಸ್ವಲ್ಪ ಒಂಚೂರು ಮೂಲೆ ಮಾಡಿ ಸರ್, ಒಂಚೂರು ಗೋಡೆ.
ಹಾಂ, ಅಲ್ಲಿವರೆಗೂ ಸರ್. ಹಾಂ, ಸರಿ ಸರ್. ಈ ಕಡೆ.
ಹಾಂ ಮತ್ತು ಇದು ಎಷ್ಟು ಓಪನ್ ಬೇಡಲ್ಲ, ಸ್ವಲ್ಪ ಇಲ್ಲಿಂದ ಒಂಚೂರು ಇಲ್ಲಿ ಮೆಟ್ಲಿದೆಯಲ್ಲ, ಎಷ್ಟು ಗೋಡೆ, ಅದೇ ಎಷ್ಟು ಗೋಡೆ, ಒಂದು ಮೂರು ಅಡಿ ಗೋಡೆ ಮಾಡಿ.
ಓಕೆ ಓಕೆ. ಹ್ಞೂ ಹ್ಞೂ ಈ ಈ ಕಡೆ ಮಾಡ್ಬೋದಾ? ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೂ.
ಆ ಮೆಟ್ಲು ಎದುರುಗಡೆ ನೋಡಿ ಅಲ್ಲಿ ಮೆಟ್ಲು ಸ್ಟ್ರೈಟು, ಇಲ್ಲಿ ಓಡಾಡೋಕ್ಕೆ ಜಾಗ ಬಿಟ್ಕೊಳ್ಳಿ ಆಯಿತಾ.
ಓಕೆ ಸರ್. ಹಾಂ ಹಾಂ ಹ್ಞೂ ಸರಿ ಸರ್, ಆಯ್ತು.
ಮತ್ತು ಇಲ್ಲಿ ಮೂಲೆ ಈ ದೇವ ಮೂಲೆ ನೋಡಿ, ನೆರಳಿದೆ ನೋಡಿ ಇಷ್ಟು.
ಹ್ಞೂ ಹಾಂ ಹಾಂ ಹಾಂ
ಈ ಮೂಲೆ ಮೂಲೆ ಒಂಚೂರು ಗೋಡೆ ಮಾಡ್ಕೊಳ್ಳಿ, ಮತ್ತು ಈ ಮೂಲೆ ಒಂದು ಸ್ವಲ್ಪ ಗೋಡೆ ಮಾಡ್ಕೊಳ್ಳಿ ಹಿಂಗೆ ಸ್ವಲ್ಪ.
ಹಾಂ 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 ಹ್ಞೂ ಹಾಂ ಹಾಂ ಮೂಲೆ ಸಿಗಬೇಕು.
ಅಂದರೆ ದೇವ ಮೂಲೆ ಸಿಗ್ಬೇಕು ನಮಗೆ. ಇಲ್ಲಿ ಮನೆಗೆ ದೇವ ಮೂಲೆ ಇಲ್ಲ ಈಗ.
ಹ್ಞೂ
ಸ್ವಲ್ಪ ಇಷ್ಟವರೆಗೂ ಈ ಗೋಡೆ ಸ್ವಲ್ಪ ತಗೊಳ್ಳಿ, ನಿಮ್ಮ ಕಾರ್ ಹೋಗಿದೆ ಅಲ್ಲೂ ಅಷ್ಟೇ.
ಓಕೆ ಓಕೆ. ಹ್ಞೂ
ನಿಮ್ಮ ಕಾರ್ ಹೋಗೋಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಈ ಮೂಲೆ ಅಲ್ಲಿಂದ ಅಲ್ಲೊಂದು ಒಂದು ಒಂದು ಒಂದೂವರೆ ಅಷ್ಟು, ಇಲ್ಲೊಂದು ಒಂದೂವರೆ ಅಷ್ಟು ಈ ಪಿಲ್ಲರ್ ಕನೆಕ್ಟ್ ಮಾಡಿಬಿಟ್ರೆ ಅವಾಗ ದೇವ ಮೂಲೆ ಸಿಗುತ್ತೆ ಇಲ್ಲಿ ಈ ಫ್ಲೋರ್ಗೆ.
ಹ್ಞೂ ಸರಿ. ಹಾಂ ಹ್ಞೂ ಹ್ಞೂ ಓಕೆ ಸರ್, ಗೊತ್ತಾಯ್ತು.
ಅರ್ಥ ಆಯ್ತಲ್ಲ ಸರ್? ಈಗ ನಾರ್ತ್ ಈಸ್ಟ್ ಇಲ್ಲ ನಮಗೆ, ಬರೀ ಪಿಲ್ಲರ್ ಇದೆ ಅಷ್ಟೇ.
ಹಾಂ ಹಾಂ ಕರೆಕ್ಟ್. ಹ್ಞೂ
ದೇವ ಮೂಲೆ ಅನ್ನೋದಿಲ್ಲ, ಮೂರು ಮೂಲೆ ಇದೆ ಮನೆಗೆ.
ಹಾಂ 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 ಸರಿ ಸರ್.
ಈ ಮನೆಗೆ ಮೂರು ಮೂಲೆ. ಅರ್ಥ ಆಯ್ತು ನಿಮಗೆ? ಅರ್ಥ ಆಯ್ತಲ್ಲಪ್ಪ?
ಈ ಕಡೆ ಅದೇ ಮೂಲೆ ದೇವ ಮೂಲೆ ಬರಬೇಕು ಅಂತ.
ಹಾಂ ಸರ್.
ಹಾಂ, ಮೂಲೆ ಅಲ್ಲೇ ಇದು ಕೊಡ್ತೀರಲ್ಲ, ಇಲ್ಲ ಅಷ್ಟೇ.
ಹ್ಞೂ
ಸುಮ್ಮನೆ ಇಷ್ಟು ಇಷ್ಟೊಂದು ಸ್ವಲ್ಪ ಒಂದು ಒಂದು ಮೂಲೆ ಮಾಡಿಬಿಡ್ತೀವಿ.
ಓಕೆ ಓಕೆ, ಇದೇನು ಕ್ಲೋಸ್ ಮಾಡೋಂಗಿಲ್ಲ.
ಓಕೆ, ಇಲ್ಲೊಂದು ಸ್ವಲ್ಪ ಏನು ಬೇಡ, ಅದು ನಿಮಗೆ ಗ್ರಿಲ್ ಹಾಕೊಂಡ್ರೆ ಹಾಕೋಬೋದು, ಸುಮ್ಮನೆ ತಳ್ಳಗೆ ಗ್ರಿಲ್ ಹಾಕೋಬೋದು ಸೇಫ್ಟಿಗೆ.
ಸರಿ. ಹಾಂ ಹಾಂ ಹ್ಞೂ ಹ್ಞೂ
ಹ್ಮ್
ಆಯಿತಾ? ಇಲ್ಲೊಂದು ಸ್ವಲ್ಪ ಮೂಲೆ ಕೊಡಿ ಸರ್.
ಹಾಂ ಹಾಂ
ಅವಾಗ ಇದು ನಾಲ್ಕು ಮೂಲೆ ಆಗುತ್ತೆ ಈ ಮನೆಗೆ.
ಹಾಂ ಹಾಂ ಹ್ಞೂ ಹ್ಞೂ
ಈ ಒಳಗಡೆ ವಾಸ ಮಾಡೋರಿಗೆ ಇಲ್ಲೊಂದು ಸ್ವಲ್ಪ ಇಷ್ಟು ಕೊಡ್ತಾರೆ, ಹೆಂಗೋ ಅಲ್ಲಿ ಕೊಡ್ತೀರಲ್ಲ, ಅಲ್ಲಿ ಅಲ್ಲಿ ಎಷ್ಟು ಕೊಡ್ತೀರೋ ಇಷ್ಟು ಕೊಟ್ಬಿಟ್ರೆ ಇದು ಮೂಲೆನ ನಿಮಗೆ ಇದು ನಾಲ್ಕು ಮೂಲೆ ಆಗುತ್ತೆ ಅವಾಗ.
ಹೌದೌದು. ಹ್ಞೂ ಹಾಂ ಹ್ಞೂ ಹೌದೌದು ನಿಜ.
ಈಗ ಮೂರೇ ಮೂಲೆ ಇರೋದು, ಒಂದು ಎರಡು ಮೂರು ಮೂಲೆ ಇದೆ ಲಾಸ್ಟಿಗೆ.
ಹ್ಞೂ ಹ್ಞೂ
ಈ ದೇವ ಮೂಲೆ ಇಲ್ಲ, ಅದಕ್ಕೆ ಈ ಮೂಲೆ ಕೊಡಿ ಸರ್.
ಹ್ಞೂ ಹ್ಞೂ
ಬೊಂಬಾಟ್ ಚಿಕ್ಕದು ಸ್ಮಾಲ್ ಕೆಲಸ ಅದು.
ಹ್ಮ್
ಸರಿ ಸರ್.
ಇದು ನಿಮ್ಮ ಕಾರ್ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಬೇಕಾದ್ರೆ ಇದನ್ನ ಒಂಚೂರು ಇಲ್ಲಿವರೆಗೂ ತಗೋಬೋದು ಬೇಕು ಅಂದ್ರೆ.
ಹ್ಞೂ ಹಾಂ ಹಾಂ
ಇಲ್ಲಿವರೆಗೂ ತಗೋಬೋದು. ನಿಮ್ಮ ಕಾರು ಅಲ್ಲಿ ಸ್ವಲ್ಪ ಒಂದೂವರೆ ತಗೊಂಡು ಮಿಕ್ಕಿದ ಕಾರು ಎಷ್ಟು ಹೋಗ್ಬೇಕು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ತೊಗೊಂಡ್ರೆ ಇದು ಅಗಲ ಎಷ್ಟಿದೆಯಲ್ಲ ಸ್ವಲ್ಪ ನಿಮಗೆ ಪ್ಲಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಒಂದು ಇಷ್ಟೇ ಇಷ್ಟು ಇಷ್ಟು ಮಾಡಿಬಿಟ್ಟು ಏನಾದರೂ ಸ್ಟೋವ್ ಪಾಟು ಹಂಗೆ ಇಟ್ಕೋಬೋದು.
ಹ್ಞೂ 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 ಹಾಂ ಹೌದು ಸರ್, ಕರೆಕ್ಟ್.
ಇಲ್ಲಿದೆಯಲ್ಲ ಇದು ಈ ಅಗ್ನಿ ಮೂಲೆ, ಇದು ಅಗ್ನಿ ಮೂಲೆ ಫುಲ್ ಕ್ಲೋಸ್ ಮಾಡಿಬಿಟ್ರಿ,
ಹಾಂ
ಫುಲ್ ಕ್ಲೋಸ್ ಆಯ್ತು ಅಗ್ನಿ ಮೂಲೆ. ಇಲ್ಲಿ ಬನ್ನಿ,
ಹ್ಮ್ ಹ್ಮ್
ಇದನ್ನು ಕ್ಲೋಸ್ ಅಂತೀರಾ? ಓಪನ್ ಇದು ಗ್ರಿಲ್ ಹಾಕಿದ್ರು ಕ್ಲೋಸ್.
ಸ್ವಲ್ಪ ಗ್ರಿಲ್ ಅಷ್ಟೇ, ಒಂದು ಅಲ್ಲೊಂದು ಗ್ರಿಲ್ಲು ಇಲ್ಲೊಂದು ಗ್ರಿಲ್ಲು,
ಹಾಂ
ಹ್ಮ್ ಹ್ಮ್
ಎರಡು ಗ್ರಿಲ್ ಹಾಕೊಳ್ಳಿ. ಈ ಥರದ್ದು ಇಲ್ಲಿ ಹಾಕಿದ್ರಲ್ಲ, ಇಲ್ಲ ಅಲ್ಲಿ ಬಂದ್ಬಿಟ್ಟಿದ್ರೆ ಸೂಪರ್ ಅದು.
ಹಾಂ
ಹ್ಮ್ ಹ್ಮ್
ಸೊ ಆ ಮೂಲೆ ಅಲ್ಲೊಂದು ಇಲ್ಲೊಂದು, ಇದು ಮಾಮೂಲಿ ಕಾಂಪೌಂಡ್ ಅಷ್ಟು ಏನಾದರೂ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಲ್ಲ, ಗ್ರಿಲ್ ಹೊಡೆದ್ಬಿಟ್ಟು ಗ್ರಿಲ್ ಹಾಕಿ ಅಷ್ಟೇ.
ಕ್ಲೋಸ್ ಮಾಡಬೇಕು ಅಂತ ಅಷ್ಟಕ್ಕೆ ಒಡೆದು ಬಿಟ್ಟು ಗ್ರಿಲ್ ಹಾಕೋದು.
ಗೋಡೆ ತೆಗೆದ್ಬಿಟ್ಟು ಗ್ರಿಲ್ ಹಾಕೊಂಡ್ಬಿಟ್ರೆ ನಿಮ್ಗೆ ಅದು ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ಸಹ ಇಲ್ಲಿ ಸ್ವಲ್ಪ ಇದು ಇದು ಗ್ರಿಪ್ಗೆ ಬೇಕಲ್ಲ, ಆ ಮೂಲೆ ಬಿಡಿ, ಕಾರ್ನರು ಮುಕ್ಕಾಲಡಿ ಮುಕ್ಕಾಲಡಿ ಬಿಟ್ಬಿಡಿ, ಒಂದಡಿ ಒಂದಡಿ ಬಿಟ್ಟು ಇಲ್ಲೊಂದು ಅಲ್ಲೊಂದು ಸಹ ಈ ಮೂಲೆ ಓಪನ್ ಆಗಲಿ ಅಷ್ಟೇ.
ಹ್ಞೂ ಹ್ಞೂ ಯಾವ ಗೋಡೆ ತೆಗಿಬೇಕು ಅಂತ? ಈ ಕಡೆ. ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹೌದೌದು.
ಆಯ್ತಾ? ಅಗ್ನಿ ಮೂಲೆ ಅಲ್ವಾ ಸರ್? ಕೆಲವರು ಇನ್ನೂ ಇಲ್ಲಿ ಬಾತ್ರೂಮ್ ಇಟ್ಬಿಡ್ತಾರೆ,
ಹ್ಮ್
ಹಾಂ ಹೌದೌದು.
ಸದ್ಯ ಬಾತ್ರೂಮ್ ಇಟ್ಬಿಡ್ತಾರೆ ಹಿಂಗೆ.
ಹ್ಞೂ
ಎಷ್ಟು ಸರ್ ಇಲ್ಲಿ ಇದೆಯಲ್ಲ, ಓ ಕಲ್ಲು ಗಿಲ್ಲು ಜೋರಾಗಿದೆ.
ಹ್ಞೂ ಹ್ಞೂ
ಸುಮ್ಮನೆ ನೀವು ಮಿಷಿನಲ್ಲಿ ಕಟ್ ಮಾಡಿಸಿ ಒಂದು ಇದಾಕ್ಬಿಡಿ ಅಷ್ಟೇ, ಒಂದು ಬ್ರೀತ್ ಅಷ್ಟೇ.
ಹಾಂ ಓಪನ್ ಮಾಡೋದು.
ಅಲ್ಲಿ ಅಗ್ನಿ ಮೂಲೆ ಬ್ರೀತ್ ಬೇಕು.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಬ್ರೀತ್ ಹಾಕ್ಬಿಟ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಮಿಕ್ಕಿದೆಲ್ಲ ಅದ್ಭುತವಾಗಿದೆ, ಸೂಪರಾಗಿದೆ. ಈ ಕಡೆ ಎಲ್ಲ ಹೈಟು ಗಿಡಗಳು
ಇದ್ದು ಹ್ಮ್
ಇಲ್ಲೇನು ಅಡಿಕೆ ಇಡಿಕೆ ಹಾಕಿಲ್ವಾ ಸರ್? ಅಡಿಕೆ ಹಾಕ್ಬೋದು, ಹೈಟ್ ಹೋಗುತ್ತಲ್ಲ.
ಅಡಿ ಹಾಂ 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 ಅದೇ ಹ್ಞೂ ಹ್ಞೂ ಹೌದೌದು ಸರ್.
ವೆಸ್ಟು ಅಡಿಕೆ ಹಾಕಿದ್ರೆ ಒಳ್ಳೇದು ಮನೆಗೆ. ಈಗ ಮನೆ ಮುಂದೆ ಎಲ್ಲ ಜನ ನೋಡಿ ಹೈಟ್ ಇದೆಯಲ್ಲ, ಹಿಂದೆ ಹೈಟ್ ಇಲ್ಲ. ಸೊ ಇಲ್ಲ ಸ್ವಲ್ಪ ಹೈಟ್ ಆಗೋ ಗಿಡಗಳು ಹಾಕ್ಬೋದು.
ಹಾಕ್ತಾನೆ ಬಿಡಿ. ಹ್ಞೂ
ಅಡಿಕೆ.
ಅದಿಲ್ಲ ಅಂದರೂ ಅಶೋಕ ಟ್ರೀ ಥರನೂ ಹಾಕ್ಬೋದು ವಾಸ್ತುಗೋಸ್ಕರ.
ಹ್ಮ್ ಹ್ಮ್ ಹ್ಮ್
ಅಶೋಕ ಟ್ರೀಸ್ ಒಳ್ಳೇದು ವಾಸ್ತುಗೆ.
ಹೌದ್ರಾ?
ಹ್ಞೂ ಓಕೆ, ಚೆನ್ನಾಗಿದೆ ನೋಡಿ.
ಹ್ಞೂ, ಹಾಕ್ತಾನೆ ಬಿಡಿ.
ಅಲ್ಲಿ ತೋರಿಸು ಫಾರೆಸ್ಟು.
ಹ್ಮ್ ಹ್ಮ್
ಅಣ್ಣವರೇ ಮಾಡಿರೋದು, ಫಸ್ಟ್ ಕ್ಲಾಸಾಗಿ ಫಾರೆಸ್ಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿದೆ ನೋಡಿ. Tumakuru smart
Smart city limited.
smart city ಅದ್ಭುತವಾಗಿದೆ ನೋಡಿ. ಈಗ ತೆಂಗಿನ ಮರ ನೀವು ಹಾಕಿದ್ದೆ ನಾವು, ಈ ತೋಟ ಇತ್ತ ಮುಂಚೆನೆ?
ಹೌದು ಸರ್, ಹೌದು ಹೌದು. ಹಾಂ, ಅವು ಇಲ್ಲ ಇಲ್ಲ, ಹಾಂ ಹಾಕಿದ್ವಿ ನಾವೇ, ಹಾಕಿ ಬೆಳೆಸಿದ್ವಿ.
ಹಾಂ, ಈಗ ಯಾರು ತಗೊಂತಾರೆ ಕಾಯಿ?
ನಾವೇ ತಗೊತಾ ಇದ್ವಿ.
ನೀವು ತಗೊಂತ ಇದ್ದೀರಾ?
ತಗೊಂತಿದ್ದೀವಿ ಅಂದ್ರೆ ಯಾರು ಬಂದರೂ ಕೊಡ್ತೀವಿ, ಅದನ್ನೇ ನಾವು ಸೇಲ್ಗಿಲ್ಲ.
ಹಾಂ, ಅದೇ ಅದೇ ಅದೇ. ಹಾಂ,
ಕಿತ್ಕೊಂತೀವಿ, ಮದುವೆ ಹಬ್ಬಗಳಿಗೆ ಬರ್ತಾರಲ್ಲ, ಕಿತ್ಕೊಂಡು ಗರಿಗಳು ಕಿತ್ಕೊಂತೀವಿ ಅಂತ ಕಿತ್ಕೊಂಡು ಬರ್ತಾರೆ.
ಹೌದೌದು. ಏನು ಸರ್ ಐವತ್ತು ರೂಪಾಯಿ ಕಾಯಿ?
ಹಾಂ
ಈಗ ಯಾರು ತುಮಕೂರವ್ರು ಮಾತಾಡೋಂಗಿಲ್ಲ ಈಗ.
ಹ್ಮ್ ಹ್ಮ್.
ಹಾಂ
ಹಾಂ, ಕಾಯಿ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಅಲ್ವಾ ಸರ್?
ಹ್ಞೂ ಹೌದು ಸರ್, ಹೌದು.
ಇದೇನು ಪಕ್ಷಿಗಳಿಗೆ ಸರ್ ನೀರಿರೋದಾ?
ಹಾಂ, ಪಕ್ಷಿಗಳಿಗೆ ಅದಿಲ್ಲ ಸರ್, ಇಲ್ಲಿಟ್ಟಿದ್ದೀನಿ ಪಕ್ಷಿಗಳಿಗೆ
ಹಾಂ,
ಈ
ಆ ಕಡೆ ಇಲ್ಲಿ
ಆ ಕಡೆ ಇಟ್ಟಿದ್ದೀರ
ಕಡೆ ಇದೆ.
ತೋರಿಸ್ತೀನಿ.
ನೋಡಿ.
ಹ್ಮ್
ಬೇಸಿಗೆಯಲ್ಲಿ ಪಕ್ಷಿಗಳಿಗೆ ಸ್ವಲ್ಪ ನೀರಿಡಿ, ಈ ಥರ ಪ್ಲಾಸ್ಟಿಕ್ ತಗೊಂಡೋಗಿ ಕಾಂಪೌಂಡ್ ಮೇಲೆ ಅಲ್ಲೆಲ್ಲ ನೀರಿಡಿ. ಪಾಪ ಅದು ಏನು ಸಿಗಲ್ಲ ಬೇಸಿಗೆಯಲ್ಲಿ.
ಹ್ಮ್
ತುಂಬ ಪ್ರಾಣಿಗಳು ವರ್ಷ ವರ್ಷ ಲಕ್ಷ ಲಕ್ಷ ಪ್ರಾಣಿ ಸಾಯ್ತಾ ಇದ್ದಾವೆ. ಈ ಫೈವ್ ಜಿ ಫೋರ್ ಜಿ ಎಲ್ಲ ಬಂದ್ಬಿಟ್ಟು ಮನೆ ಹತ್ರ ಆದಷ್ಟು ನೀರು ಕೊಡಿ, ಆದಷ್ಟು ಮನೆ ಮುಂದೆ ಚಿಕ್ಕ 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 ಪ್ಲಾ ಇದರಲ್ಲಿ ಅಲ್ವಾ ಇಟ್ಟರೆ ಸ್ವಲ್ಪ ಅದು ಅದನ್ನು ನಮ್ಮ ಜೊತೆ ಅವು ಇರಬೇಕು.
ಕರೆಕ್ಟ್. ಹ್ಮ್ ಹೌದು.
ಪಕ್ಷಿ ಪ್ರಾಣಿ ಜೇನು ಇವೆಲ್ಲ ಇಲ್ಲದೆ ನಾವಿಲ್ಲ ಅಲ್ವಾ?
ಹ್ಮ್
ಹ್ಞೂ ಬನ್ನಿ. ಪಕ್ಷಿಗಳಿಗೆ ಈ ಥರ ನೋಡಿ, ಈ ಥರ ನೀರಿಡಬೇಕು ನೋಡಿ. ಪ್ಯೂರಾಗಿದೆ, ಎಷ್ಟು ಚೆನ್ನಾಗಿದೆ ತೋರ್ಸು ಹತ್ರಕ್ಕೆ. ಆ ಕಲ್ಲಲ್ಲೇ ಮಾಡಿದ್ದಾರೆ ನೋಡಿ, ಅದ್ಭುತವಾಗಿದೆ. ಈ ಥರ ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ
ಮಳೆಗಾಲದಲ್ಲಿ ಇದರಲ್ಲಿ ಹೂವು ಹಾಕೋಬೋದು ನಾವು.
ಹ್ಞೂ ಹಾಂ ಹಾಂ ನೀರು ಕೊಡ್ಬೋದು.
ಬೇಸಿಗೆಯಲ್ಲಿ ಪಕ್ಷಿಗಳಿಗೆ ನೀರು ಕೊಡ್ಬೋದು ಅಲ್ವಾ ಸರ್?
ಹೌದು ಸರ್, ಹೌದು. ಇದರಲ್ಲಿ ಬಂದು ಸುಮಾರು ಗುಬ್ಬಚ್ಚಿಗಳು ಅವು ಇವೆಲ್ಲ ಬಂದು ಸ್ನಾನ ಮಾಡ್ತೀವಿ ಸರ್ ಮಧ್ಯೆ ಮಧ್ಯೆ.
ಹ್ಞೂ ಸ್ನಾನ ಮಾಡ್ತಾವಾ ನೋಡಿ, ಸ್ನಾನ ಮಾಡ್ತಾವಂತ.
ಹೌದೌದು, ಬಂದು ಪಕ್ಷಿಗಳು ನೀರು ಹೊಯ್ಕೊಂತ ಇರ್ತವೆ ಸರ್.
ಸ್ನಾನ ಮಾಡೋದು.
ಡೈಲಿ ತೊಳಿತೀನಿ, ಡೈಲಿ ಬಿಡ್ತೀನಿ ಕುಡಿಯೋಕ್ಕೆ ಅಂತ.
ಹೌದಾ, ವೆರಿ ಗುಡ್ ಸರ್. ತುಂಬ ಪುಣ್ಯದ ಕೆಲಸ ಮಾಡ್ತಿದ್ದೀರ ತುಂಬ.
Thank you sir.
ನಿಮ್ಮನ್ನು ನೋಡಿ ಎಲ್ಲ ಕಲಿಬೇಕು. ನಮ್ಮೂರು ನಮ್ಮ ಬೆಂಗಳೂರಲ್ಲೆಲ್ಲ ಎಕರಾನ್ಗಟ್ಟಲೆ ಇಟ್ಕೊಂಡವ್ರಲ್ಲ, ಎಲ್ಲರೂ ಕಲಿಬೇಕು ಸರ್.
ಹ್ಞೂ ಹ್ಞೂ
ಇದು ಒಂದು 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 ಅದು ಇದು ಇಲ್ಲ, ಲಿಚ್ಚಿ ಮರ ಸಾಕು ಸರ್.
ಹ್ಞೂ ಹ್ಞೂ ನೋಡಿ ಸರ್, ಇದು ಬಟರ್ ಫ್ರೂಟು.
ಆ ಇದು ಅಳಿಲು ಅಳಿಲು ಮತ್ತು ನವಿಲು ಅವೆಲ್ಲ ಊಟ ಮಾಡ್ತವೆ. ನಾನು ಸಮ್ಮರಲ್ಲಿ ನವಿಲಿಗೆ ಊಟ ಹಾಕ್ತೀನಿ ಅಲ್ಲಿ ನಮ್ಮ ಮನೆ ಹತ್ರ ಅಥವಾ ಇದರಲ್ಲಿ ನಾವು ಹಾಕ್ತೀನಿ.
ಹಾಂ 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 ನಾವು ಕಡಲೆ ಗಿಡಲೆ ಎಲ್ಲ ಹಾಕ್ತೀವಿ ಬೆಳಗ್ಗೆ ಎದ್ದು.
ಅವು ಏನಾಗುತ್ತೆ, ಮೆಣಸಿನ ಮೆಣಸಿನಕಾಯಿ ಬೇಕು ಅವಕ್ಕೆ.
ಓ ಹೌದ್ರಾ?
ಹೌದು, ಮೆಣಸಿನಕಾಯಿ ಕಡಿಮೆ ಇದ್ದರೆ ನಾನು ಮಾರ್ಕೆಟಲ್ಲಿ ತಗೊಂಡೋಗಿ ಅಲ್ಲಿ ಹಾಕ್ತೀನಿ.
ಹಾಂ ಹಾಂ ಹಸಿ ಮೆಣಸಿನ್ಕಾಯಿ.
ಏನು ತಿಂತಾವ ಅಂದರೆ ಭಯಂಕರ. ಹೌದು, ಸಿಕ್ಕಾಪಟ್ಟೆ ತಿಂತವೆ
ಓ
ಓ
ಮೆಣಸಿನ್ಕಾಯಿ.
ಅದು ಬಟರ್ ಫ್ರೂಟ್ ಸರ್, ಅದು ತುಂಬ ಬಿಡ್ತಿತ್ತು, ಈ ಸತಿನೇ ಬಿಟ್ಟಿಲ್ಲ.
ಹಾಂ, ದೊಡ್ಡದು. ಹೌದು, ಓಕೆ ಓಕೆ.
ಅದು ಏನು ಮೂರು ನಾಲ್ಕು ಅಂತ.
ನೋಡಿ, ಇಲ್ಲೇ ಇಲ್ಲೇ ಹೈಟ್ ಹಾಕಿದಿಲ್ಲ ಅದು ಅಡಿಕೆ.
ಹೌದು ಸರ್, ಅಲ್ಲಿಂದ ಬೆಳೆ ಬ್ಯಾಲೆನ್ಸ್ ಮಾಡುತ್ತೆ.
ಇದು ಮನೆಯಿಂದ ಮನೆಯಿಂದ ಸ್ವಲ್ಪ ಎರಡು ಬ್ಯಾಲೆನ್ಸ್ ಆಗುತ್ತೆ.
ಹೌದು.
ಯಾಕಂದರೆ ನಾರ್ತ್ ಈಸ್ಟ್ ಎಲ್ಲ ಹೈಟ್ ಆಗುತ್ತೆ,
ಹ್ಮ್ ಹ್ಮ್
ಹಾಂ ಹಾಂ
ಸೌತ್ ವೆಸ್ಟ್ ಡೌನ್ ಆಗುತ್ತೆ.
ಕರೆಕ್ಟ್.
ಹಾಂ ಹಾಂ.
ಬನ್ನಿ ಮೇಲೆ.